ಇಂದಿನ ಒಂದು ಶುಭ ಗಳಿಗೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಸದಾ ಇರಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು. Thank you.
ನನಗೆ ಒಂದು ಪೋಸ್ಟ್ ಸಿಕ್ಕಿದೆ. ನನಗೆ ಇದು ತುಂಬ ದೊಡ್ಡದು ಪೋಸ್ಟ್ ಇದು. ನನ್ನ ಆರ್ ಆರ್ ತಂಡಕ್ಕೆ, ನಮ್ಮ ರಮೇಶ್ ಬಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಯಲ್ಲಿ ನಮ್ಮ ಎಲ್ಲ ಆರ್ ಆರ್ ತಂಡ ಅವ್ರಿಗೆ ನಾನು ಇದು ಧನ್ಯವಾದ ಹೇಳ್ತೀನಿ. ನನಗೆ ಖುಷಿಯಾಗಿದೆ. ಈ ಪೋಸ್ಟ್ ಸಿಕ್ಕಿರೋದು ತುಂಬ ದೊಡ್ಡದು, ಇದು ದೊಡ್ಡ ಪೋಸ್ಟ್. ನನ್ನ ಅಲ್ಲ ಅವ್ರಿಗೆ thanks ಹೇಳ್ತೀನಿ ಮೊದಲು. ಅದ್ರ ಜೊತೆಯಲ್ಲಿ ನಮ್ಮ ಆರ್ ಆರ್ ತಂಡ ಅವ್ರಿಗೆ, ನಮ್ಮ ಆರ್ ಆರ್ ತಂಡ ಇಂದ ಯಾರನ್ನು ಸಪೋರ್ಟ್ಗೆ ಬಂದಿದ್ದಾರೆ, ಅದಕ್ಕೆ ಎಲ್ಲರಿಗೂ thanks ಹೇಳ್ತೀನಿ. ತುಂಬ ಧನ್ಯವಾದ. ಒಂದು 200 ಜನ ಬಂದಿದ್ದಾರೆ. ಗುಲ್ಬರ್ಗಾಯಿಂದ ಬರ್ದಿದ್ದಾರೆ, ಇದು ಗುಲ್ಬರ್ಗಾಯಿಂದ ಇದು ಬಂದಿದ್ದಾರೆ, ದಾವಣಗೆರೆಯಿಂದ, ಚಿತ್ರದುರ್ಗದಿಂದ, ರಾಣೆಬೆನ್ನೂರಿಂದ, ಮೈಸೂರಿಂದ, ಸುಮಾರು ಜನದಿಂದ, ಬೆಂಗಳೂರು ಮೂಲೆ ಮೂಲೆಯಿಂದ ಬಂದಿದ್ದಾರೆ.
ಇವತ್ತು ಅವ್ರಿಗೆಲ್ಲ ಏನು ಹೇಳ್ತೀರಾ? ಇವತ್ತು ಅವ್ರಿಗೆಲ್ಲ ಯಾವ ಥರ ಒಂದು ನಿಮ್ಮ ಒಂದು ಸಂತೋಷದ ಸುದ್ದಿ ಹೇಳ್ತೀರಾ?
ಅವ್ರಿಗೆ ನಾನು ಇದು ಪೋಸ್ಟ್ ಒಳ್ಳೆ ದೊಡ್ಡದು ಇಲ್ಲ. ಅವ್ರ ಜೊತೆಲಿ 24/7 ನಾನು ಅವ್ರ ಜೊತೆಲಿ ಇರ್ತೀನಿ ನಾನು. ರಹಮಾನ್ ರಹೀಂ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್, ಅಂಗಡಿ ರಸ್ತೆ, ಬೆಂಗಳೂರು. ನನಗೆ ಒಂದು ಹೆಮ್ಮೆ ಆಗುತ್ತೆ, ಒಂದು ಖುಷಿ ಆಗುತ್ತೆ. ಅದಕ್ಕೆ ದೊಡ್ಡ ಒಂದು ಜವಾಬ್ದಾರಿ ಇದೆ. ಜವಾಬ್ದಾರಿ ಏನಂದರೆ, ನಮ್ಮ ಮೂಲೆ ಮೂಲೆಯಿಂದ ಜನ ಬಂದಿರೋದು, ನಮ್ಮ ಆತ್ಮೀಯರು ಬಂದಿರೋದು, ವಿದ್ಯುತ್ ಗುತ್ತಿಗೆದಾರರು, ಇದು ಎಲ್ಲ ವಿದ್ಯುತ್ ಗುತ್ತಿಗೆದಾರರು. ಮೊದಲು ನಮ್ಮದು ಕುಟುಂಬ ಇದು. ಕುಟುಂಬನಲ್ಲಿ ಅಣ್ಣವರು ಇದ್ದಾರೆ, ತಮ್ಮವರು ಇದ್ದಾರೆ, ದೊಡ್ಡವರು ಚಿಕ್ಕವರು ಎಲ್ಲ ಇದ್ದಾರೆ. ನಮ್ಮ ವಿದ್ಯುತ್ ಗುತ್ತಿಗೆದಾರ ಇದು ಕುಟುಂಬ. ಕುಟುಂಬದಲ್ಲಿ ಎಲ್ಲರೂ ಬಂದಿದ್ದಾರೆ. ನಮ್ಮ ಆರ್ ಆರ್ ರಮೇಶ್ ಇದ್ದಾರಲ್ಲ, ರಿಯಲ್ ರಮೇಶ್, ರಿಯಲ್ ರಮೇಶ್, ರಿಯಲ್ ರಮೇಶ್ ಇವರು ಇದ್ದಾರಲ್ಲ. ಆರ್ ಆರ್ ರಮೇಶ್ ಬರೋದು ಮುಂಚೆ ಸುಮಾರು ಕರ್ನಾಟಕದಲ್ಲಿ ಎಲ್ಲ ಸಮಿತಿ ಮಲ್ಕೊಂಡಿದ್ದು, ಎಲ್ಲ ಸಮಿತಿ ಮಲ್ಕೊಂಡಿದ್ದು. ಆರ್ ಆರ್ ತಂಡ ಬಂದಮೇಲೆ ಅವ್ರಿಗೆ ಮನೆ ಮನೆ ಹೋಗಿ ಅವ್ರಿಗೆ ಜೀವ ಕೊಟ್ಟರು. ಮನೆ ಮನೆ ಹೋಗಿ, ಜಿಲ್ಲಾ ಸಮಿತಿಗೆ, ತಾಲೂಕು ಸಮಿತಿಗೆ ಹೋಗಿ ಮತ್ತು ನಮ್ಮ ಬೆಂಗಳೂರು ಸಮಿತಿಗೆ ಸುಮಾರು ಕಡೆ ಹೋಗಿ ಅವ್ರಿಗೆ ಜೀವ ಮಾಡಿ, ಅವ್ರ ಮೇಲೆ ಅವ್ರು ವರ್ಕ್ ಮಾಡಿಲ್ಲ, ಅವ್ರ ಹೃದಯ ಮೇಲೆ ವರ್ಕ್ ಮಾಡಿದ್ದಾರೆ. ಅದಕ್ಕೆ ಪ್ರೀತಿ ಮಾಡಿ ಅವರು ಇಲ್ಲಿ ಎಲ್ಲ ಬಂದಿದ್ದಾರೆ. ಅದಕ್ಕಿಂತ ದೊಡ್ಡದು ನನಗೆ ಸುಮಾರು ಜನ ಸಪೋರ್ಟ್ನಲ್ಲಿ ಇದ್ದಾರೆ. ಗುಲ್ಬರ್ಗಾಯಿಂದ ಆಲ್ಮೋಸ್ಟ್ ಎಲ್ಲ ಈ ಸ್ಟೇಟಿಂದ ನನಗೆ ಸಪೋರ್ಟ್, ಕರ್ನಾಟಕ ಇಂದ ಎಲ್ಲ ಜನ ನನಗೆ ಪ್ರೀತಿ ಮಾಡಿ ಜನ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದ. ನಮ್ಮ ತಂಡಕ್ಕೆ ಅಮೂಲ್ಯವಾದ ಓಟ್ ಹಾಕಿ ಗೆಲ್ಲಿಸಿ. ಯಾವಾಗಲೂ ನಿಮ್ಮ ಆಶೀರ್ವಾದ ನಮಗೆ ಬೇಕು. Thank you. R R ತಂಡಕ್ಕೆ ಜೈ ಆರ್ ಆರ್ ತಂಡ, ಜೈ ಆರ್ ಆರ್ ತಂಡ, ಜೈ ಆರ್ ಆರ್ ತಂಡ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ ಬೆಂಗಳೂರು ಜಿಲ್ಲಾ ಸಮಿತಿ ಮತ್ತು ನಮ್ಮ ಎಲ್ಲ ತಾಲೂಕಾ ಸಮಿತಿಯಿಂದ ಇಡೀ ಕರ್ನಾಟಕ ರಾಜ್ಯ ಮೂಲೆ ಮೂಲೆಯಿಂದ ಬಂದಿರುವ ನಮ್ಮ ಎಲ್ಲ ಗುತ್ತಿಗೆದಾರರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು. ಇವತ್ತಿನ ದಿನ ನಮ್ಮ ನಾಮಪತ್ರ ಸಲ್ಲಿಕೆ ದಿನ, ನಮ್ಮ ಆರ್ ಆರ್ ತಂಡ ವತಿಯಿಂದ ನಾಮಪತ್ರಿಕೆ ಸಲ್ಲಿಸುವ ದಿನ ಆಗಿರುತ್ತದೆ. ನಮ್ಮ ಈ 100 ವರ್ಷದ ಇತಿಹಾಸದ ಒಂದು ಸಂಘವಾಗಿದೆ. ನಮ್ಮ ಸಂಘದ ಇತಿಹಾಸ 100 ವರ್ಷದ ಇತಿಹಾಸ. ನಾವು ದಿನನಿತ್ಯ ನಮ್ಮ ಗ್ರಾಹಕರಿಗಾಗಿರಲಿ, ಸರ್ಕಾರಕ್ಕಾಗಿರಲಿ ಹಾಗೂ ನಮ್ಮ ಸದಸ್ಯರ ಪರವಾಗಿ ದುಡಿತಕ್ಕಂಥ ಒಂದೇ ಒಂದು ಸಂಘ ನಮ್ಮದು, ಇದು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ. ನಾವುಗಳು ಯಾವಾಗಲೂ ಕೂಡ ಸತತವಾಗಿ ಈ ನಮ್ಮ ಚುನಾವಣೆ ಪ್ರಕ್ರಿಯೆ ಇದೆ. ನಮ್ಮ ಸಂಘದಲ್ಲಿ ಒಂದು ಪ್ರಕ್ರಿಯೆ 3 ವರ್ಷಕ್ಕೆ ಮುಂಚೆ ಕೋಆಪರೇಟಿವ್ ಸೊಸೈಟಿ ಆಕ್ಟ್ ಪ್ರಕಾರ 3 ವರ್ಷ ಇತ್ತು. ಈ ಸಲ ಅದನ್ನು 5 ವರ್ಷದ ಚುನಾವಣೆ ಇದೆ. ಪಂಚವಾರ್ಷಿಕ ಚುನಾವಣೆ ಇದು ತುಂಬ ಮಹತ್ವದ ಚುನಾವಣೆ ಆಗಿದೆ. ನಮ್ಮ ಸಂಘದ ಒಂದು 14,000 ಜನ ಸಂಘದಲ್ಲಿ ನೋಂದಣಿ ಆಗಿದ್ದಾರೆ. ಆ ನೋಂದಣಿ ಆಗಿರುವ ಸದಸ್ಯರು ಮಾತ್ರ ಇದಕ್ಕೆ ವೋಟ್ ಹಾಕ್ತಾರೆ. ಈ ನಮ್ಮ ಆರ್ ಆರ್ ತಂಡ ಅಂತ ಹೇಳಿದ್ರೆ ಕಳೆದ ಬಾರಿ 2020-22 ಸಾಲಿನಲ್ಲಿ ನಾವು ಚುನಾಯಿತರಾಗಿ ನಮ್ಮ ತಂಡ ರಾಜ್ಯಾಧ್ಯಕ್ಷರಾಗಿ ಸಿ ರಮೇಶ್ ಅಣ್ಣಾಜಿಯವರು ಈ ತಂಡಕ್ಕೆ ಮತ್ತು ಈ ಸಂಘಕ್ಕೆ ಸುಮಾರು ಒಂದು ಕೊಡುಗೆ ಇದೆ. ನಾವುಗಳು ಸದಸ್ಯರ ಪರವಾಗಿ ಆಗಿರಲಿ, ಸಂಘದ ಪರವಾಗಿ ಆಗಿರಲಿ, ದಿನನಿತ್ಯ ಕೆಲಸ ಮಾಡ್ತಕ್ಕಂಥ ಕೆಲಸ ನಮ್ಮ ತಂಡ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ದಿನನಿತ್ಯ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು. ಅದೇ ನಮ್ಮ ಈ ಸಮಿತಿಯ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದ ಆರ್ಗನೈಸಿಂಗ್ ಸೆಕ್ರೆಟರಿ ಅಭ್ಯರ್ಥಿಯಾದ AZ electrical Ejaz ಸಾಹೇಬರು ಕೂಡ ನಮ್ಮ ಮೊಹಮ್ಮದ್ ಏಜಾಜ್ ಅವರು ಬೆಂಗಳೂರಿಂದ ಆಯ್ಕೆಯಾಗಿದ್ದಾರೆ. ಸೊ ನಮ್ಮ ಇಡೀ ಕರ್ನಾಟಕದ ಪ್ರತಿಯೊಂದು ಸದಸ್ಯರಿಗೆ ನನ್ನ ವಿನಂತಿ ಇದೆ, ತಾವುಗಳು ನಮ್ಮ 3 ವರ್ಷ ನೋಡಿದ್ರ, ಈ 100 ವರ್ಷದ ಇತಿಹಾಸ 3 ವರ್ಷದಲ್ಲಿ ನಾವು ಎಲ್ಲರನ್ನು ತೋರಿಸ್ಕೊಂಡಿದ್ದೀವಿ. ಅದೇ ಈ ಬರ್ತಕ್ಕಂಥ 5 ವರ್ಷದಲ್ಲಿ ನಾವು ಬರ್ತಕ್ಕಂಥ ನಮ್ಮ ಜನ್ರೇಷನ್ಗೆ, ನೆಕ್ಸ್ಟ್ ಬರುವ ಜನ್ರೇಷನ್ಗೆ ಅಪ್ಗ್ರೇಡ್ ಮಾಡಬೇಕು, ಜನರನ್ನು ಯಾವ ಲೆವೆಲ್ಗೆ ಲಿಫ್ಟ್ ಮಾಡಬೇಕು, ಸರ್ಕಾರದ ಯಾವುದಾದ್ರೂ ಒಂದು ಕಾನೂನ ವಿರುದ್ಧವಾಗಿ ನಾವು ಒಗ್ಗಟ್ಟಾಗಿರ್ಬೇಕಂತ ಹೇಳಿದ್ರೆ ನಮ್ಮ ತಂಡಕ್ಕೆ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರಾದ ಸಿ ರಮೇಶ್ ಅಣ್ಣಾಜಿ ಅವರಿಗೆ, ಆರ್ ಆರ್ ತಂಡಕ್ಕೆ ನಾವು ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಗಳಿಸಬೇಕಂತ ವಿನಂತಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSEB.
ಸ್ನೇಹಿತರೆ, ಇವತ್ತು ಒಂದು ನಾಮಿನೇಷನ್ ದಿವಸ, ಮತ್ತೆ ಒಂದು ನಮ್ಮ ಸಂತೋಷದ ದಿನ, ಒಂದು ಸಂತೋಷದ ಸುದ್ದಿ ನಮಗೆ. ಈ ಹಾಗೆ ಈಗ 3 ವರ್ಷ ಇರೋದು 5 ವರ್ಷ ಆಗಿದೆ. ಇನ್ನೂ ಒಂದು 5 ವರ್ಷ ನಮ್ಮ ಅಧ್ಯಕ್ಷರ ಜೊತೆ ಕೆಲಸ ಮಾಡೋಕ್ಕೂ ನಮಗೂ ಒಂದು ಅವಕಾಶ ಸಿಕ್ಕಿದೆ ಅಂತ ಅದು ಒಂದು ದೊಡ್ಡ ಸಂತೋಷ ನಮಗೆ. ಇಂಥ ನಮಗೆ ಅಧ್ಯಕ್ಷರು ಹಿಂದೆನೂ ಸಿಕ್ಕಿಲ್ಲ, ಮುಂದೆನೂ ಸಿಗ್ತಾರೋ ಇಲ್ವೋ ಅಂತ ನಮಗೆ ಗ್ಯಾರಂಟಿ ಇಲ್ಲ. ಅಷ್ಟು ಸೂಪರ್ ಅಧ್ಯಕ್ಷರು ಆರ್ ಆರ್ ರಮೇಶ್, ನಮ್ಮ ಸಿ ರಮೇಶ್ ಅವರು. ನಮ್ಮ ಆರ್ ಆರ್ ತಂಡದಲ್ಲಿ ಎಲ್ಲರೂ ಯಂಗ್ಸ್ಟರ್ಸ್ಗೂ ಇದಿದೆ. ನಮ್ಮ ತಂಡದಲ್ಲೇ ಸೆಕ್ರೆಟರಿ ಬಂದ್ಬಿಟ್ಟು ಒಂದು ಎಮಿನೆಂಟ್ ಇಂಜಿನಿಯರ್ ಅಂತ ಒಂದು ಅವಾರ್ಡು ಸಿಕ್ಕಿದೆ. ಮತ್ತೆ ಎಲ್ಲ ವಿದ್ಯಾವಂತರು ಮತ್ತೆ ಟ್ಯಾಲೆಂಟೆಡ್, ವಿದ್ಯಾವಂತರ ಜೊತೆಲಿ ಟ್ಯಾಲೆಂಟೆಡ್ ಇಂಪಾರ್ಟೆಂಟು. ಈ ಎರಡು ಇರೋದ್ರಿಂದ ನಮ್ಮ ಸಂಘಕ್ಕೆ ಸೇವೆ ಮಾಡೋಕ್ಕೆ ಬಹಳ ಅನುಕೂಲ ಆಗುತ್ತೆ. ಜೈ ಆರ್ ಆರ್ ಟೀಮ್.
ಆರ್ ತಂಡಕ್ಕೆ, ಆರ್ ಆರ್ ತಂಡಕ್ಕೆ, ಬಿ ರಮೇಶ್ ಅಣ್ಣಾಜಿ ಅವರಿಗೆ.